ಸಂಪೂರ್ಣವಾಗಿ ಕಣ್ಣು ಮುಚ್ಚಿರಲಿ. ನಾವು ಹೇಳುವಂಥ ಸಂಕಲ್ಪವನ್ನು ಮನಸ್ಸಲ್ಲಿ ಹೇಳ್ತಾ ಬನ್ನಿ. ಪಿರಮಿಡ್ ಧ್ಯಾನ ಮಾಡುವಾಗ ಮನಸ್ಸಿನಲ್ಲಿ ಮಾಡಿಕೊಳ್ಳುವ ಸಂಕಲ್ಪದ ವಿವರ. ಹಿಮಾಲಯದಲ್ಲಿರುವ ಯೋಗಿ ಮಾಸ್ಟರ್ ಅವರಿಗೆ ಸ್ವಾಗತ. ಮಹಾವತಾರ್ ಬಾಬಾಜಿ, ಲಾಹಿರಿ ಮಹಾಶಯ, ಯುಕ್ತೇಶ್ವರಿ ಗಿರಿ, ರಮಣ ಮಹರ್ಷಿಗಳು, ಯೋಗಾನಂದ ಪರಮಹಂಸ, ಭಗವಾನ್ ಬುದ್ಧ, ಪೂರ್ಣಾತ್ಮ ಕೃಷ್ಣ, ಪ್ರಜ್ಞಾತ್ಮ ಕೃಷ್ಣ, ಆಂಜನೇಯ ಸ್ವಾಮಿ, ಜಗದೊಡೆಯ ಪರಮಾತ್ಮ, ತ್ರಿಮೂರ್ತಿಗಳು, ತ್ರಿಶಕ್ತಿಯರು, ಮನೆ ದೇವತೆ, ಕುಲ ದೇವತೆ, ಗ್ರಾಮ ದೇವತೆ, ಇಷ್ಟ ದೇವತೆ, ಇವರೆಲ್ಲರ ಜೊತೆ ಕುಳಿತುಕೊಂಡು ನಮ್ಮ ಪಿ ಎಸ್ ಎಸ್ ಎಮ್ನ ಸಂಸ್ಥಾಪಕರಾದಂತಹ ಭಗವಾನ್ ಪಿತಾಮಹ ಸುಭಾಷ್ ಪತ್ರೀಜಿ ಗುರುಗಳನ್ನು ಹಾಗೂ ರಾಜಮಾತೆ ಗುರುಮಾತೆ ಸ್ವರ್ಣಮಾಲಾ ಪತ್ರೀಜಿ ಅಮ್ಮರನ್ನು ಕೂಡ ಶ್ರೀ ಶಾಂಭವಿ ಗೋಲ್ಡನ್ ಪಿರಮಿಡ್ ಧ್ಯಾನ ಮಂದಿರ ಗಂಗಾವತಿಯಲ್ಲಿ ಕುಳಿತುಕೊಂಡು ನಾವು ಇವರೊಂದಿಗೆ ಧ್ಯಾನವನ್ನು ಮಾಡ್ತಾ ಇದ್ದೇವೆ. ಶ್ರೀ ಚಂದ್ರಶೇಖರ್ ನಾಯಕ್ ಗುರೂಜಿಯವರ ವಾಣಿಯನ್ನು ಕೇಳ್ತಾ ಅವರ ಅಂತರ್ವಾಣಿಯ ಮೂಲಕ ಶಾಂಭವಿ ದೇವಿಯನ್ನು ಆಹ್ವಾನ ಮಾಡ್ತಾ ಅಮ್ಮನ ಕೃಪೆಗೆ ನಾವು ಪಾತ್ರರಾಗಿ ಈ ದಿನ ನಾವು ನಿಮ್ಮ ಹೆಸರನ್ನ ಹೇಳ್ಕೊಡ್ರಿ ಮನಸ್ಸಲ್ಲಿ. ಹನ್ನೊಂದು ವರ್ಷದಿಂದ ನನ್ನ ಮಗುವಿನ ಹಂಬಲವನ್ನು ನಮ್ಮ ಮನೆಯವರು ಇರ್ಬೋದು, ನಮ್ಮ ಮನೆತನದರಿರ್ಬೋದು, ನಮ್ಮ ವಂಶದಲ್ಲಿ ಯಾರಾದರೂ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ತೊಂದರೆ ಮಾಡಿದರೆ ಅವರನ್ನು ಕ್ಷಮಿಸಿ, ಅದೇ ರೀತಿ ನನ್ನನ್ನು ಕೂಡ ಕ್ಷಮಿಸಿ ಅಂತ ಎಲ್ಲ ಪಂಚ ಸಾಮ್ರಾಜ್ಯದ ಜೀವಕೋಶಗಳಿಗೆ ಕೂಡ ಕೇಳ್ಕೊಳ್ಳಿ ಅಮ್ಮ. ಕ್ಷಮೆ ಮಾಡಿ, ನಾನು ತಿಳಿಲಾರ್ದೆ ತಿಳಿದೇ ತಪ್ಪು ಮಾಡಿದರೆ ನನ್ನನ್ನು ಹಾಗೂ ನಮ್ಮ ಮನೆಯವರನ್ನು ಮನ್ನಿಸಿ ಅಂತ ಕೇಳ್ಕೊಳ್ಳಿ. ನಮ್ಮ ವಂಶೋದ್ಧಾರಕ್ಕಾಗಿ, ನನ್ನ ಬಂಜೆತನ ನಿವಾರಣೆಕ್ಕಾಗಿ, ನನ್ನ ಮುತ್ತೈದ ಭಾಗ್ಯವನ್ನು, ನಮ್ಮಲ್ಲಿರುವಂತಹ ಮಾತೃತ್ವವನ್ನು ಧ್ಯಾನದ ಮೂಲಕ ಅದನ್ನು ಪಡೆದಿದ್ದೀನಿ. ನನಗೆ ಮುದ್ದಾದ ಮಗು ಇದೆ. ನಲವತ್ತೊಂದು ದಿನಗಳ ಈ ಸಂಕಲ್ಪ ಧ್ಯಾನವನ್ನು ನಾನು ಶ್ರೀ ಶಾಂಭವಿ ಗೋಲ್ಡನ್ ಪಿರಮಿಡ್ ಧ್ಯಾನ ಮಂದಿರದ ಶಾಂಭವಿ ದೇವಿಯ ಆಶೀರ್ವಾದ ಮೂಲಕ ನಾನು ಮಾತೃತ್ವವನ್ನು ಪಡಿತಾ ಇದ್ದೇನೆ. ದೇವಿಯ ಆಶೀರ್ವಾದ ಮೂಲಕ ಜೀವಾತ್ಮ ಪರಮಾತ್ಮನೊಂದಿಗೆ ನಾವು ಶ್ವಾಸಾನುಸಂಧಾನ ಮಾಡ್ತಾ ಧ್ಯಾನವನ್ನು ಮಾಡ್ತಾ ಇದ್ದೇನೆ. ಧ್ಯಾನಕ್ಕೆ ಶರಣಾಗಿದ್ದೇನೆ. ಧ್ಯಾನವೆಂದರೆ ಶ್ವಾಸದ ಮೇಲೆ ಗಮನ. ನಮ್ಮ ಉಸಿರೇ ಶಿವ. ನಮ್ಮಲ್ಲಿ ಶಿವತತ್ವವನ್ನು ಜಾಗೃತಗೊಳಿಸ್ತಾ ನನ್ನನ್ನು ನಾನು ತಿಳಿದುಕೊಳ್ತಾ ನನ್ನಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಭಾವನೆಗಳೆಲ್ಲ ಭೂಮಿ ತಾಯಿಗೆ ಹೊರಟೋಗ್ತಾ ಇದ್ದಾವೆ. ನಾನು ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಂತನಾಗ್ತಾ ಇದ್ದೇನೆ. ನಾನು ಆ ಮಾತೃತ್ವವನ್ನು ಸಂತೋಷದಿಂದ ಸ್ವೀಕಾರ ಮಾಡ್ತಾ ಇದ್ದೇನೆ. ಒಂಬತ್ತು ತಿಂಗಳ ನಂತರ ಮುದ್ದಾದ ಮಗುವನ್ನು ನಾನು ಜೋಪಾನ ಮಾಡ್ತಾ ಆ ಮಾತೃಪ್ರೀತಿಯನ್ನು, ಮಾತೃದೇವೋಭವ, ಪಿತೃದೇವೋಭವ, ಆಚಾರ ದೇವೋಭವ, ದೈವ ದೇವೋಭವ, ಪ್ರಕೃತಿ ದೇವೋಭವದೊಂದಿಗೆ ಎಲ್ಲ ದೈವ ಲೀಲೆಯನ್ನು ಆ ಮಗುವಿನಲ್ಲಿ ಕಾಣ್ತಾ ಇದ್ದೇನೆ. ನಾನು ಸಂಪೂರ್ಣವಾಗಿ ನಾನು ಧ್ಯಾನಕ್ಕೆ ಶರಣಾಗಿದ್ದೇನೆ. ಬುದ್ಧಂ ಶರಣಂ ಗಚ್ಚಾಮಿ, ಧ್ಯಾನಂ ಶರಣಂ ಗಚ್ಚಾಮಿ. ನನ್ನ ಮನಸ್ಸು ಹಗುರವಾಗ್ತಾ ಇದೆ, ನನ್ನ ದೇಹ ಹಗುರವಾಗ್ತಾ ಇದೆ. ಯೋಗ ಚಿತ್ತ ವೃತ್ತಿ ನಿರೋಧನ ರೀತಿಯಲ್ಲಿ ನಮ್ಮ ಮನಸ್ಸನ್ನು, ನಮ್ಮ ದೇಹವನ್ನು, ನಮ್ಮ ಆತ್ಮವನ್ನು ಒಗ್ಗೂಡಿಸಿ ನಾನು ಧ್ಯಾನವನ್ನು ಮಾಡ್ತಾ ಇದ್ದೇನೆ. ಧ್ಯಾನಕ್ಕಾಗಿ ಧ್ಯಾನವನ್ನು ಮಾಡ್ತಾ ಇದ್ದೇನೆ. ನನ್ನ ದೇಹದಲ್ಲಿರುವಂತಹ ಏಳು ಚಕ್ರಗಳು, ಏಳು ಸ್ಥಿತಿಗಳು, ಮೂಲಾಧಾರದಿಂದ ಸಹಸ್ರಾರು ಚಕ್ರದವರೆಗೆ ಯಾವುದೇ ಸ್ಥಿತಿಯಲ್ಲಿ ನಕಾರಾತ್ಮಕ ಧೋರಣೆಗಳಿದ್ದರೆ, ನಕಾರಾತ್ಮಕ ಚಿಂತನೆಗಳಿದ್ದರೆ ಅವೆಲ್ಲ ನನ್ನಿಂದ ದೂರವಾಗಿ ನಾನು ಸಕಾರಾತ್ಮಕವಾಗಿ ಬದಲಾವಣೆ ಆಗ್ತಾ ಇದ್ದೇನೆ. ಆ ದೈವಶಕ್ತಿ ನನ್ನಲ್ಲಿ ಜಾಗೃತವಾಗ್ತಾ ಇದೆ. ಸಂತಾನ ಪ್ರಾಪ್ತಿರಸ್ತು. ಶ್ರೀ ಶಾಂಭವಿ ದೇವಿಯ ಕೃಪಾಕಟಾಕ್ಷದಿಂದ ಆ ದೇವಿಗೆ ಪಾತ್ರರಾಗಿ ಶಿವಶಕ್ತಿ ನಮ್ಮಲ್ಲಿ ಜಾಗೃತವಾಗಿ ನಮ್ಮ ಮನೆಗೆ ಸುಂದರವಾದ ಮಗು ಬಂದಿದೆ ಅಂತ ಆ ಧ್ಯಾನದಲ್ಲಿ ಆ ಮಗುವನ್ನು ಮುದ್ದಾಡ್ತಾ ಇದ್ರಿ ಅನ್ನೋದು ಭಾವನೆಯನ್ನು ನೋಡ್ತಾ ನೋಡ್ತಾ ಧ್ಯಾನವನ್ನು ಮಾಡ್ತಾ ಬನ್ನಿ ಮಾಸ್ಟರ್ಸ್.
ಜ್ಞಾನಪೂರ್ಣಂ ದಾಯಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನೋ ಶಿವಯಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ದಾಯಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾವೆಲ್ಲ ಬೆಳಕಿನ ಸ್ವರೂಪಗಳು ಮಾಸ್ಟರ್ಸ್. ಹಾಗಾಗಿ ಬೆಳಕಿನೊಂದಿಗೆ ಆ ಶಿವತತ್ವವನ್ನು ಜಾಗೃತಗೊಳಿಸ್ತಾ, ಆ ಶಿವ ನೀಡಿರುವಂಥ ಈ ಮಗುವನ್ನು ಶಿವನಾಮದಿಂದ ಕರೀತಾ ನಮ್ಮ ವಂಶವನ್ನು ಉದ್ಧಾರ ಮಾಡಲಿಕ್ಕೆ ವಂಶೋದ್ಧಾರಕ ಬರ್ತಾ ಇದ್ದಾನೆ ಅನ್ನೋ ಮನೋಭಾವನೆಯಿಂದ ಧ್ಯಾನವನ್ನು ಮಾಡ್ತಾ ಬನ್ನಿ. ನಿಮಗೆ ಹೆಣ್ಣು ಮಗು ಬೇಕು, ಗಂಡು ಮಗು ಬೇಕು, ನಿಮ್ಮ ಚಾಯ್ಸ್ ಇದೆ. ನೀವು ಯಾವ ಥರ ಕೊಡ್ತೀರಿ. ಎರಡೂ ಮಕ್ಕಳು ಬೇಕಂದರೆ ಎರಡೂ ಮಕ್ಕಳನ್ನು ಕೂಡ ಧ್ಯಾನದ ಮೂಲಕ ಪಡಿಬೋದು ನೀವು. ಮೊದಲನೇದಾಗಿ ವಂಶೋದ್ಧಾರಕನಿಗಾಗಿ ನೀವು ಧ್ಯಾನವನ್ನು ಮಾಡ್ತಾ ಇದ್ದೀರ. ನಲವತ್ತೊಂದು ದಿನ ಈ ಮಂಡಲ ಧ್ಯಾನವನ್ನು ಮಾಡ್ತಾ ಬನ್ನಿ, ನಿಮಗೆ ಒಳ್ಳೆಯ ರಿಸಲ್ಟ್ ಬರುತ್ತೆ. ಆದ್ದರಿಂದ ನಿಮ್ಮ ಮಾತೃತ್ವವನ್ನು, ಆ ಮಾತೃ ದೇವೋಭಾವವನ್ನು, ಆ ಮಾತೃತ್ವವನ್ನು ಅನುಭವಿಸ್ಲಿಕ್ಕೆ, ಆ ಸ್ಥಿತಿಯನ್ನು ಅನುಭವಿಸ್ಲಿಕ್ಕೆ ನೀವು ಧ್ಯಾನವನ್ನು ಮಾಡ್ತಾ ಇದ್ದೇವೆ. ದೀರ್ಘವಾಗಿ ಮೂರು ಬಾರಿ ಉಸಿರಾಟ ಮಾಡಿ. ಹಗಲೆಲ್ಲ ಪ್ರಾಪಂಚಿಕ ಜೀವನವನ್ನು ಮಾಡ್ತಾ ರಾತ್ರಿಯೆಲ್ಲ ಧ್ಯಾನವನ್ನು ಮಾಡ್ತಾ ಬನ್ನಿ. ಸಮಯ ಸಿಕ್ಕಾಗ ಧ್ಯಾನವನ್ನು ಮಾಡ್ತಾ ಈ ಸಂಕಲ್ಪ ಧ್ಯಾನವನ್ನು ಮಾಡ್ತಾ ಬನ್ನಿ. ಮಿನಿಮಮ್ ಒಂದು ತಾಸು ಕೂತ್ಕೊಳ್ಳಿ. ಒಂದು ತಾಸು ಕೂತ್ಕೊಂಡ್ರೆ ಆರೋಗ್ಯ, ಮೂರು ತಾಸು ಧ್ಯಾನ, ಎರಡು ತಾಸು ಸಜ್ಜನ ಸಂಗತಿ, ಒಂದು ತಾಸು ಸ್ವಾಧ್ಯಾಯ ಬುಕ್ಕನ್ನು ಓದೋದನ್ನು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ನೀವು ಅಂದ್ಕೊಂಡಿದ್ದೆಲ್ಲ ನಿಮ್ಮ ಜೀವನದಲ್ಲಿ ನೀವು ಸಾಧನೆಯನ್ನು ಮಾಡ್ತಾ ಬರ್ತೀರ ಮಾಸ್ಟರ್ಸ್. ಈ ಸಂಕಲ್ಪ ಧ್ಯಾನವನ್ನು ಮಾಡ್ತಾ ಮಾಡ್ತಾ ನಿಮ್ಮ ಜೀವನ ಸುಖವಾಗಿರಲಿ ಮಾಸ್ಟರ್ಸ್. Remaining thirty seconds. ಸಂತಾನ ಪ್ರಾಪ್ತಿಗಾಗಿ ಅದ್ಭುತವಾದಂತಹ ಧ್ಯಾನವನ್ನು ಮಾಡಿ ನಿಧಾನವಾಗಿ ಹೊರಬರ್ತಾ ಇದ್ದೀರ.
Remaining ten seconds. Ten, nine, eight, seven, six, five, four, three, two, one, zero. ನಿಧಾನವಾಗಿ ಎರಡು ಕೈನ ಕಣ್ಣು ಮೇಲೆ ಇಟ್ಕೊಳ್ರಿ. Five seconds. Five, four, three, two, one, zero. ಅಂಗೈ ನೋಡ್ತಾ ಕಣ್ಣನ್ನು ತೆಗೆದು. ಓಕೆ, ಧ್ಯಾನಕ್ಕಾಗಿ ಜೋರಾದ ಚಪ್ಪಾಳೆ. Thank you, thank you, thank you masters. ಸಂಕಲ್ಪ ಧ್ಯಾನ ಹಾಕ್ತೀನಿ ನಾನು ನಿಮಗೆ.